ಐವರ ಕಾಂತೆ ಎನಿಸಿದೆ ಚಿಂತೆ, ಐವರ ಕಾಂತೆ ಎನಿಸಿದೆ ಚಿಂತೆ, ತಳೆದೆ ಪರಿಭವ ಸವಿಸಿದೆ ಜೀವ, ತಳೆದೆ ಪರಿಭವ ಸವಿಸಿದೆ ಜೀವ, ಸರ್ವೇಶ ಕೊಡು ಚಿರವಿಭವ, ಸರ್ವೇಶ ಕೊಡು ಚಿರವಿಭವ, ಜ್ವಲಿಸುವುದನವರತ ನಿಜಾತ ಕಲುಷಿತ ಮನದ ವ್ಯಾಕುಲ ಭಾವ, ಜ್ವಲಿಸುವುದನವರತ ಜ್ವಲಿಸುವುದನವರ ಜ್ವಲಿಸುವುದನವರತ. ದೇವ, ನಿನ್ನ ಹೊರತು ನನಗೆ ಬೇರೆ ಗತಿ ಯಾರು? ಆತ್ಮೀಯ ಸಜ್ಜನರಿಂದ ಪರಿತ್ಯಜಿಸಲ್ಪಟ್ಟೆನು. ನನ್ನ ಕೈ ಹಿಡಿದ ನನ್ನ ಪತಿಗಳು ನನ್ನನ್ನು ಭೋಗದ ವಸ್ತುವಿನಂತೆ ದ್ಯೂತದಲ್ಲಿ ಪಣವಾಗಿಟ್ಟು ಸೋತರು. ತುಂಬಿದ ರಾಜಸಭೆಯಲ್ಲಿ ದುಶ್ಯಾಸನಿಂದ ಅಪಮಾನಿತಳಾದೆನು. ಕೀಚಕನ ಭಂಗವನ್ನು ಸಹಿಸಿದೆನು. ಕದ್ದ ಭಿಕ್ಷುಕಿಯಂತೆ ಕಾಡಿನಿಂದ ಕಾಡಿಗೆ ಎಳೆದದ್ದು ಆಯಿತು. ಇನ್ನು ಮುಂದಾದರೂ ಈ ದ್ರೌಪದಿಯ ಕಷ್ಟದ ದಿನಗಳು ಕಳೆದುವೆಂದು ಬದುಕಿರುವ ನಾಲ್ಕಾರು ದಿನಗಳಾದರೂ ಸುಖವಾಗಿರೋಣ ಎಂದು ಅಂದುಕೊಂಡರೆ ಹೆಜ್ಜೆ ಹೆಜ್ಜೆಗೂ ಈ ಅಪಮಾನ. ಏ ವಿಧಾತ, ಈ ದ್ರೌಪದಿ ಹಣೆಯಲ್ಲಿ ಇನ್ನೂ ಅದೇನೇನನ್ನು ಬರೆದಿರುವೆ ತಂದೆ?
ಪಾಂಚಾಲಿ, ಪಾಂಚಾಲಿ, ಪ್ರಿಯತಮೆ ದ್ರೌಪದಿ, ಏಕೆ ಏನಾಯ್ತು ದ್ರೌಪದಿ? ಏಕೆ ಚಿಂತಿಪೆ ಹೈ ದ್ರುಪದ ನಂದಿನಿ ದ್ರೌಪದಿ? ಏಕೆ ಚಿಂತಿಪೆ ಹೈ ದ್ರುಪದ ನಂದಿನಿ? ಸಗುಣ ಬಿಡ ಪಾಂಚಾಲಿ ಪರಮ ಸದ್ಗುಣೆ, ಸಗುಣ ಬಿಡ ಪಾಂಚಾಲಿ ಪರಮ ಸದ್ಗುಣೆ, ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ ಪಾಂಚಾಲಿ? ಕವಿದ ವಾಸ್ತವ ಒಣೆಯ ವರಿಸದ ಬಿಡ ತರಣಿಯೇ ಪಾಂಚಾಲಿ, ಕವಿದ ವಾಸ್ತವ ಒಣೆಯ ವರಿಸದ ಬಿಡ ತರಣಿಯೇ, ಕಪಟತನದ ವಂಚನೆ ಹೃದಯವನ್ನು ಸೇಳುವೆ ಪಾಂಚಾಲಿ, ಕಪಟತನದ ವಂಚನೆ ಹೃದಯವನ್ನು ಸೇಳುವೆ, ತೊಡೆಕೊಟ್ಟೆ ಕೊಡೆಕೊಟ್ಟೆ ತಿರಗಟ್ಟಿ ನಿಲ್ಲುವೆ.
ತೊಡೆಕೊಟ್ಟೆ ಕೊಡೆಕೊಟ್ಟೆ ಶಿರ ಮೆಟ್ಟಿ ನಿಲ್ಲುವೆ. ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನೇ, ದುಗುಡ ಬಿಡ ಪಾಂಚಾಲಿ ಪರಮ ಸದ್ಗುಣೆ. ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನೇ. ವಿವಿಧ ಭವನಯ ಮರೆದನೆ ತರುಣಿಯೇ ಪಾಂಚಾಲಿ. ವಿವಿಧ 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 ಭವನಯ ಮರೆದನೆ ತರುಣಿಯೇ, ಕಪಟತನದ ವಂಚನೆ ಹೃದಯವನ್ನು ಕೇಳುವೆ ಪಾಂಚಾಲಿ. ಕಪಟತನದ ವಂಚನೆ ಹೃದಯವನ್ನು ಕೇಳುವೆ. ತೊಡೆ ತೊಟ್ಟೆ ಕೊಡಿ ಕೊಟ್ಟೆ ಶಿರ ಮೆಟ್ಟಿ ನಿಲ್ಲುವೆ. ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನೇ, ದಗುಡ ಬಿಡ ಪಾಂಚಾಲಿ ಪರಮ ಸದ್ಗುಣೆ. ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನೇ, ದ್ರುಪದ ನಂದಿನೇ, ದ್ರುಪದ ನಂದಿನೇ. ಪಾಂಚಾಲಿ, ನಿರ್ಕ್ಷಾಣವಾಗಿ ಹೇಳುತ್ತಿರುವೆಲ್ಲ, ಏಕೆ, ಏನಾಯ್ತು ದೇವಿ?
ನಾನು ನಿಷ್ಕಾರಣವಾಗಿ ಹೇಳುತ್ತಿಲ್ಲ. ಈ ದ್ರೌಪದಿ ಅಳವಿಗೆ ಒಂದಲ್ಲ 10 ಕಾರಣಗಳಿರುವು. ನೀವು ಪುರುಷರು, ನಿಮಗೆ ಯಾರಾದರೂ ದುರ್ವಾಕ್ಯಗಳನ್ನಾಡಿ ಅಪಮಾನ ಮಾಡಿದ್ದಾದರೆ ನೀವೇ ಅವರಿಗೆ ಸರಿಯಾದ ಪ್ರತಿಕಾರ ಮಾಡುವಿರಿ. ಆದರೆ ಸ್ತ್ರೀಯರ ವಿಚಾರ ಹಾಗಲ್ಲ. ಅನ್ನ ವಸ್ತ್ರಗಳಿಗಾಗಿ ಅವರು ಪರರನ್ನು ಆಶ್ರಯಿಸಬೇಕು. ನಮ್ಮ ಆತ್ಮ ಗೌರವಗಳನ್ನು ಕಾಪಾಡಿಕೊಳ್ಳಲು ನಮಗೆ ನಿಮ್ಮಂತಹ ಪುರುಷರ ಆಶ್ರಯವೂ ಬೇಕು. ಹೇ ದೇವ, ಇಂತಹ ಅಪರಾಧಿನ ಸ್ತ್ರೀ ಜಾತಿಯನ್ನು ಅದು ಏಕೆ ತಾನೇ ಸೃಷ್ಟಿಸಿದೆ ತಂದೆ?
ಅಳಬೇಡ ಪಾಂಚಾಲಿ, ಅಳಬೇಡ. ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ, ಭಗವತ್ ಸ್ವರೂಪರಾದ ಋಷಿಗಳ ಆಜ್ಞೆ.
ಕೈ ಹಿಡಿದ ಧರ್ಮಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋಲುವಂತೆ ಆ ಋಷಿಗಳೇ ನಿಮಗೆ ಆಜ್ಞೆ ಮಾಡಿದರಲ್ಲವೇ? ಪತಿಗಳಂತೆ ಪತಿಗಳು, ತಪಸ್ಸು ಮಾಡಿ ಪಡಿಬೇಕು ನಿಮ್ಮಂತಹ ಪತಿಗಳನ್ನು.
ಅಣ್ಣನ ಒಂದು ದಿನದ ಅವಿವೇಕದಿಂದ ಈ ನಿಂದನೆಯು ನಮ್ಮನ್ನು ಸಾಯುವ ತನಕ ಬಿಟ್ಟಿತಲ್ಲ. ಪಾಂಚಾಲಿ, ಅಣ್ಣನ ಅಪರಾಧವನ್ನು ಕ್ಷಮಿಸುವಂತೆ ನಾನು ಎಷ್ಟೋ ಸಾರಿ ನಿನ್ನಲ್ಲಿ ಬೇಡಿಕೊಳ್ಳಲಿವೆ. ಆದುದು ಹಾಗೆ ಹೋಯಿತು, ಅದನ್ನು ಮರೆತು ಬಿಡು. ಈ ದಿನ ನೀನೇಕೆ ಹೀಗಿರುವೆ? ನನ್ನೊಡನೆ ತಿಳಿಸಬಾರದೆ ಪ್ರಿಯತಮೆ.
ತಿಳಿಸುತ್ತೇನೆ ಪ್ರಾಣೇಶ್ವರ, ಆದರೆ ಅದರಿಂದಾಗುವ ಪ್ರಯೋಜನವಾದ್ರೆ ಏನು? ಎಷ್ಟೇ ಆದ್ರೂ ನೀವು ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇನೋ?
ಪಾಂಚಾಲಿ, ನಾನೀಗ ಯಾರ ಆಜ್ಞಾಧಾರಕನಲ್ಲ.
ಹಾಗಾದ್ರೆ ಈಗ ಹೇಳುತ್ತೇನೆ ಕೇಳಿ. ಈ ದಿವಸ ಹಸ್ತಿನಾಂಬಿಯ ಮಂದಿರಕ್ಕೆ ದೇವಿಯ ದರ್ಶನಕ್ಕೆಂದು ಹೋಗಿದ್ದೆ. ಅಲ್ಲಿಗ ದುರ್ಯೋಧನ ಪತ್ನಿಯಾದ ಭಾನುಮತಿಯು ಬಂದಿದ್ದಳು. ಅವಳು ನನ್ನನ್ನು ನೋಡಿ ನಕ್ಕು, ನಿನ್ನ ಪತಿಗಳು ವಾಸಕ್ಕಾಗಿ ಅದು ಗ್ರಾಮಗಳನ್ನು ಬೇಡಲು ದೂತನ್ನು ಕಳಿಸಿದ್ದಾರೆ, ಇನ್ನೇನು ಸಂಧಿಯಾಗುವುದು, ಆಗಲಾದ್ರೂ ಬಿಚ್ಚಿರುವಿ ಕಟ್ಟಿಸುವೆ ಎಷ್ಟೆಂದು ಕೇಳಿ ಕೇಕೆ ಹಾಕಿ ನಕ್ಕಳು ಪ್ರಾಣೇಶ್ವರ.
ಏನು ದುರ್ಯೋಧನ ಸಂದೇಹ? ಆ ಸಂದೇಹವು ಸಂಧಿ ಅಲ್ಲ, PSC ಯಾರು ರಾಯಭಾರಕ್ಕೆ ಹೋಗಿರೋರು?
ಮತ್ತಿನ್ಯಾರು, ನಮ್ಮಣ್ಣನಾದ ಶ್ರೀಕೃಷ್ಣನಲ್ಲವೇನು?
ಏನು ಗೋಪಿಕಾಂಗ್ಲಿಯ ವಿಲಾಸ ವಿಭ್ರಮಗಳಲ್ಲಿ ಮಗ್ನನಾದ ಯದುಪತಿಯು ಯುದ್ಧವನ್ನು ಮರೆಯೋದು ಸಹಜವೇ? ಅರ್ಜುನನು ದ್ವಾರಕೆಯಿಂದ ಹಿಂದಿರುಗಿದಾಗಲೇ ಈಗಾಗಬಹುದೆಂದು ನಾನು ಮೊದಲೇ ತಿಳಿದಿದ್ದೆ. ಪಾಂಚಾಲಿ, ಆ ಭಾನುಮತಿಗೆ ಏನೆಂದು ಉತ್ತರವನ್ನು ಕೊಟ್ಟೆ?
ಅವಳ ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದೆ.
ಏನೆಂದು?
ನಿನ್ನ ಕಟ್ಟಿರುವ ಮುಡಿಯನ್ನು ಬಿಡಿಸುವವರೆಗೂ ನನ್ನ ಬಿಚ್ಚಿರುವ ಈ ಮುಡಿಯನ್ನು ಕಟ್ಟಿಸುವುದಿಲ್ಲವೇ ಏ ಭಾನುಮತಿ ಎಂಬುದಾಗಿ.
ಬಾಪು ಪಾಂಚಾಲಿ ಬಾಪು, ಜಾಣೆ ಮುದ್ದಾಡುವೆನು ಬಾರೆ. ಪ್ರೇತಿ, ಜಾಣೆ ಮುದ್ದಾಡುವೆನು ಬಾರೆ, ಈ ಭೀಮನ ಪ್ರೀತಿಯ ರಾಣಿಯು ನೀನೆ. ದ್ರೌಪದಿ, ಈ ಭೀಮನ ಪ್ರೀತಿಯ ರಾಣಿಯು ನೀನೆ, ಜಾಣೆ ಮುದ್ದಾಡುವೆನು ಬಾರೆ.
ಸ್ವಾಮಿ,
ದ್ರೌಪದಿ,
ಸ್ವಾಮಿ,
ಮಹಾಭೀಮನ ಮಡದಿಯು ನೀನು, ಮಾಡಿದ ಪಂಥವ ನಡೆಸದೆ ಬಿಡನು. ದ್ರೌಪದಿ, ಮಹಾಭೀಮನ ಮಡದಿಯು ನೀನು, ಮಾಡಿದ ಪಂಥವ ನಡೆಸದೆ ಬಿಡನು. ಕುರುಕುಲ ಹದಮರ ನಾಶವಗೈಯುತ ಅಲ್ಲವೇ ದೇವಿ? ಕುರುಕುಲ ಹದಮರ ನಾಶವಗೈಯು ಬಿಚ್ಚಿದ ಮುಡಿಯ ಕಟ್ಟಿಸುವೆನುತ, ಬಿಚ್ಚಿದ ಮುಡಿಯ ಕಟ್ಟಿಸುವೆನುತ, ಜಾಣೆ ಮುದ್ದಾಡುವೆನು ಬಾರೆ. ಈ ಭೀಮನ ಪಟ್ಟದ ರಾಣಿಯು ನೀನೆ, ಈ ಭೀಮನ ಪಟ್ಟದ ರಾಣಿಯು ನೀನೆ, ಜಾಣೆ ಮುದ್ದಾಡುವೆನು ಬಾರೆ.
ಅಪ್ಪ ತಲೆ ಮೇಲೆ ಬಿದ್ದವು
ಕೊರುಳ ದುಶಾಸನ ಒಡಲನ್ನು ಬಗೆದು ದುರ್ಯೋಧನನ ತಡೆಯನ್ನು ಮುರಿದು ಅಲ್ಲವೇ ದೇವಿ?
ಕಾಯಿನ ಕಾಯಿನ
ಕೊರುಳ ದುಶಾಸನ ಒಡಲನ್ನು ಬಗೆದು ದುರ್ಯೋಧನನ ತಡೆಯನ್ನು ಮುರಿದು ಬೆಚ್ಚಿದ ಮುಡಿಯ ಕಟ್ಟಿಸುವೆನುತ,
ಮಾತಾಡ.
ಬೆಚ್ಚಿದ ಮುಡಿಯನ್ನು ಕಟ್ಟಿಸುವೆನುತ, ಜಾಣೆ ಮುದ್ದಾಡುವೆನು ಬಾರೆ. ಈ ಭೀಮನ ಪಟ್ಟದ ರಾಣಿಯು ನೀನೆ, ಈ ಭೀಮನ ಪಟ್ಟದ ರಾಣಿಯು ನೀನೆ, ಮುದ್ದಾಡುವೆನು ಬಾರೆ. ಪಾಂಚಾಲಿ, ನೀನು ತಮ್ಮ ನನ್ನ ಸಂಗಡ ಕದನ ಮಾಡೋದ್ರಲ್ಲಿ ನಿನ್ನ ಚತುರತೆಯನ್ನು ಮುಗಿಸಿದ್ದೆ ಎಂದು ತಿಳಿದಿದ್ದೆ. ಚತುರಳು ನೀನು, ಮಹಾ ಚತುರಳು.
ಪ್ರಾಣೇಶ್ವರ, ಮರೆತು ಹೋದ್ರೆ ಈ ಹಿಂದೆ ಬಿಚ್ಚಿದ ನನ್ನ ಕೇಶರಾಶಿಯನ್ನು ಕಂಡು ಕುರುಕುಲಾಂತಕ ಕಾಳರಾತ್ರಿ ಎಂದು ಸಂಬೋಧಿಸಿದ್ರಿ. ಮತ್ತೆ ಏನನ್ನು ಹೇಳಿದ್ರಲ್ಲ ಪ್ರಿಯ, ಮತ್ತೆ ಏನನ್ನು ಹೇಳಿದ್ರಲ್ಲ ಪ್ರಿಯ, ಪುನಃ ನನ್ನ ಬಾಯಿಂದ.
ಪುನಃ ನನ್ನ ಬಾಯಿಂದ ಆ ಪ್ರತಿಜ್ಞೆ ವಾಕ್ಯವನ್ನು ಕೇಳಲು ಅಪೇಕ್ಷಿಸಿರುವ ಪಾಂಚಾಲಿ, ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತೆ ಹೇಳಿಯಲ್ಲ ಈ ಭೀಮಸೇನನು.
ನಿಜವೇ, ನೀವು ಮಾಡಿರೋ ಪ್ರತಿಜ್ಞೆಯನ್ನು ಎಂದಿಗೂ ಮರೆಯುವವರಲ್ಲ. ನೀವು ಆಡದಂತೆ ಮಾಡಬೇಕೆಂಬುದೇ ನನ್ನ ಇಚ್ಛೆ. ಆದ್ರೆ ಏನು ಮಾಡಲಿ, ಎಷ್ಟಾದ್ರೂ ನೀವು ನಿಮ್ಮಣ್ಣನ ಆಜ್ಞಾಧಾರಕರಲ್ವೇನು?
ನನ್ನನ್ನು ಸುಮ್ಮನೆ ಕೆರಳಿಸಬೇಡ ಪಾಂಚಾಲಿ. ನಾನೀಗ ಯಾರ ಆಜ್ಞಾಧಾರಕನಲ್ಲ.
ಮತ್ತೆ
ಶಾಂತಿಯನ್ನು ಬಯಸುವರು ಸಂಧಿಯ ಪ್ರಸ್ತಾಪದ ತೊಡಗಲಿ. ನಾನು ಯುದ್ಧವನ್ನು ಬಹಳ ಆತುರದಿಂದ ನಿರೀಕ್ಷಿಸುವೆನು. ಧರ್ಮ ಪಯಣದ ಯುಧಿಷ್ಠಿರನು ದುರ್ಯೋಧನ ಅನಂತ ಅಪರಾಧಗಳನ್ನು ಕ್ಷಮಿಸಬಹುದು, ಆದರೆ ನಾನು ಮಾತ್ರ ಕ್ಷಮಿಸುವುದಿಲ್ಲ.
ನೋಡು ಅಣ್ಣ, ಭೀಮಸೇನನು ಸಂಧಿಯ ಪ್ರಸ್ತಾಪವನ್ನು ತಿಳಿದು ಕೆರಳಿದ ಸಿಂಹದಂತೆ ವಿಜೃಂಭಿಸುತ್ತಿದ್ದಾನೆ.
ಕಡೆ
ಅವನನ್ನ ಸಮಾಧಾನಪಡಿಸಲು ನಿನ್ನ ಹೊರತು ಮತ್ತಾರೂ ಶಕ್ತರಲ್ಲ.
ಈ ಸಾರಿ ಅವನ ಕೋಪಕ್ಕೆ ದ್ರೌಪದಿಯೇ ಮೂಲ ಕಾರಣವೆಂದು ತೋರುವುದು. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿದ್ದನು, ಜಗತ್ತಿನ ಸುಖ ದುಃಖಗಳಿಗೆ ಸ್ತ್ರೀಯರೇ ಮೂಲ ಕಾರಣವೆಂದು. ಅರ್ಜುನ, ಕೌರವರ ಯುದ್ಧಕ್ಕಿಂತಲೂ ಈ ನನ್ನ ಸಹೋದರನ ಕೋಪವನ್ನು ಶಮನ ಮಾಡಲು ನನಗೂ ಒಂದು ಸಾರಿ ದುಸ್ಸಾಧ್ಯವಾಗಿದೆ. ಭೀಮಸೇನ, ಬಿಡು ಕೋಪವ ಮನದಿ ಅನುಜ, ಬಿಡು ಕೋಪವ ಮನದಿ, ಬಿಡು ಕೋಪವ ಮನದಿ ಅನುಜ, ಬಿಡು ಕೋಪವ ಮನದಿ.
ಧರ್ಮಜ,
ದುಡುಕಿ ಸಮರ ಬಯಸುವುದನ್ನು ಚೇತ, ದುಡುಕಿ ಸಮರ ಬಯಸುವುದನ್ನು ಚೇತ, ಬಿಡು ಕೋಪವ ಮನದಿ ಅನುಜ, ಬಿಡು ಕೋಪವ ಮನದಿ. ಸಹೋದರ, ಮಡದಿ ಪಂಚಾಲಿಯ ಬಿಡು ಮುಡಿ ಶಾಪವು ಪುರುಷ ನಿಜಾದರ ಕರಣಿಸದಿರುವುದೇ. ಮಡದಿ ಪಂಚಾಲಿಯ ಬಿಡು ಮುಡಿ ಶಾಪವು ಪುರುಷ ಜಾತರ ನೆರಳಿಸದಿರುವುದೇ ತಾಳಿದವರು ಮುಂದೆ ಬಾಳಿಯರು ಎಂಬ ಭೀಮಾ.
ಅಗ್ರಜ,
ತಾಳಿದವರು ಮುಂದೆ ಬಾಳಿಹರು ಎಂಬ, ತಾಳಿದವರು ಮುಂದೆ ಬಾಳಿಹರು ಎಂಬ ಹಿರಿಯರ ವಾಣಿಯು ಮರೆಯುವುದನುಚಿತ. ಹಿರಿಯರ ವಾಣಿಯು ಮರೆಯುವುದನುಚಿತ. ಬಿಡು ಕೋಪವ ಮನದಿ ಅನುಜ, ಬಿಡು ಕೋಪವ ಮನದಿ. ಇದೇನು ತಮ್ಮ, ನನ್ನಲ್ಲಿ ಕೋಪವೇ?
ಅಗ್ರಜ, ಸಮಯಕ್ಕೆ ಸರಿಯಾಗಿ ಬಂದಿರುವಿರಿ.
ಪಾಂಚಾಲಿ, ಸಮಾಚಾರವೇನು? ಅಣ್ಣನೇಕೆ ಸಿಟ್ಟಾಗಿರುವನಲ್ಲ?
ಏ ನಿಮ್ಮ ಪ್ರಶ್ನೆಗೆ ಏನನ್ನು ಬೆರುಗೋದಲು ಸರಿಯಾದ ಉತ್ತರವನ್ನೇ ಕೊಡಬಲ್ಲದು.
ಮಾನಿನಿ ಮನದ ವೇದನೆ ನೀಗಿಸು ಸಮಯವಿದೆಂತರಿತೆಯ ತರುಣಿ ಏತಕ್ಕೆ ಈ ದುಗುಡವೋ? ಮಾನಿನಿ ಮನದ ವೇದನೆ ನೀಗಿಸು ಸಮಯವಿದೆಂತರಿತೆಯ ತರುಣಿ ಏತಕ್ಕೆ ಈ ದುಗುಡವೋ? ಪಾಂಚಾಲಿ, ಧರ್ಮಜ ನಿನ್ನಯ ನಿರ್ಮಲ ಭ್ರಾತೃವೋ. ಪಾಂಚಾಲಿ, ಧರ್ಮಜ ನಿನ್ನಯ ನಿರ್ಮಲ ಭ್ರಾತೃವೋ ಮೀರುವುದನುಚಿತ ಪರೀಕ್ಷಿಸದೆ ನುಡಿಯ. ಪಾಂಚಾಲಿ, ಮೀರುವುದನುಚಿತ ಪರೀಕ್ಷಿಸದೆ ನುಡಿಯ ಸೈಪೆನು ಮನದನು ಮಾನವ ಬಿಡುನೆ. ಪಾಂಚಾಲಿ, ಸೈಪೆನು ಮನದನು ಮಾನವ ಬಿಡುನೆ. ಧರ್ಮದಿಂದ ಘನ ಕಾರ್ಯ ಸಾಧಿಸುವ ಕೋಮಲ ಹೃದಯ ಅರಕಿದ ಪರಿಯ. ಪಾಂಚಾಲಿ, ಧರ್ಮದಿಂದ ಘನ ಕಾರ್ಯ ಸಾಧಿಸುವ ಕೋಮಲ ಹೃದಯ ಅರಕಿದ ಪರಿ ಸಾರ ಸಾಕ್ಷಿ ನೀ ಅರಿಯದೆ ಈ ಪರಿ, ಸಾರ ಸಾಕ್ಷಿ ನೀ ಅರಿಯದೆ ಈ ಪರಿ ಏಕೆಂದು ನೀನೆಂದು ವಿಕೋಪ ಪಡುವೆ, ಏಕೆಂದು ನೀನೆಂದು ವಿಕೋಪ ಪಡುವೆ? ಮಾನಿನಿ ಮನದ ವೇದನೆ ನೀಗಿಸು ಸಮಯವಿದೆಂತರಿತೆಯ ತರುಣಿ ಏತಗೆ ಈ ದುಗುಡವೋ?
ಪಾಂಚಾಲಿ, ಸಮಾಚಾರವೇನು? ಅಣ್ಣನೇಕೆ ಸಿಟ್ಟಾಗಿರುವನೆಲ್ಲ?
ನಿಮ್ಮ ಪ್ರಶ್ನೆಗೆ ಈ ನನ್ನ ಬಿರುಗುದಲು ಸರಿಯಾದ ಉತ್ತರವನ್ನು ಕೊಡಬಲ್ಲದು.
ಅಗ್ರಜ, ಸಮಯಕ್ಕೆ ಸರಿಯಾಗಿ ಬಂದಿರಿ. ನನಗೆ ಯಾರ ಮೇಲೆಯೂ ಕೋಪವಿಲ್ಲ. ಅರ್ಜುನನ ಸಮ್ಮುಖದಲ್ಲಿ ನಿನಗೊಂದು ಮಾತನ್ನು ಹೇಳಬೇಕೆಂದಿದೆ. ಅದನ್ನು ನಿಮ್ಮಿಬ್ಬರ ಸಮ್ಮುಖದಲ್ಲಿ ಹೇಗಲೇ ಹೇಳಿಬಿಡಿ. ಈ ಸಂಧಿಯ ಸುದ್ದಿಯು ನಿಮಗೆ ಉಚಿತವಾಗಿ ಕಾಣಬಹುದು. ಅರ್ಜುನನು ಅದನ್ನು ಅನುಭವಿಸಿರಬಹುದು. ನಕುಲ ಸಹದೇವರುಗಳು ಸುಮ್ಮನೆ ಇರಬಹುದು. ಈ ದಾಸಿ ವೃತ್ತಿಯನ್ನು ನಾನು ಪಾಂಡವರ ಕಳಂಕವೆಂದು ಬಯಸಿದೆ. ದರಿದ್ರ ಭಿಕ್ಷರಕರಂತೆ ಕಂಡ ಕಂಡನವರ ಮನೆಯ ಬಾಗಿಲಲ್ಲಿ ಸಂಧ್ಯಾಚರಣೆ ಮಾಡಲು ಪಾಂಡುರಾಜನು ನಮ್ಮನ್ನು ಪುತ್ರನಾಗಿ ಪಡೆಯಲಿಲ್ಲ. ಈ ಅಪಮಾನವು ನಿಮಗೆ ಹಾಸ್ಯವಾಗಿ ಇರಬಹುದು.
ಭಾರತ
ಆದರೆ ಇನ್ನೊಂದು ಕಡೆಗೆ ನಾನು ಇದನ್ನು ಸಹಿಸಲಾರೆ. ಯುದ್ಧಕ್ಕಾಗಿ ನಿನ್ನ ಅನುಮತಿನಾಗಲಿ ಅಥವಾ ಅರ್ಜುನ ಸಹಾಯವನ್ನಾಗಲಿ ನಾನು ಅಪೇಕ್ಷಿಸುವುದಿಲ್ಲ. ನಾನು ಮತ್ತು ಈ ನನ್ನ ಗದೆ ಇವೆರಡೇ ಸಾಕು. ಕುರುಕುಲವನ್ನು ಸಂಪೂರ್ಣವಾಗಿ ನಾಶ ಮಾಡುವೆನು.
ನಿಲ್ಲು ನಿಲ್ಲು ಪ್ರಿಯ ಸಹೋದರ, ನಿನ್ನ ಕೋಪವನ್ನು ತಡೆಯುವ ಶಕ್ತಿ ನನ್ನಲ್ಲಿಲ್ಲ.
ಕೋಪ ಮಾಡಬೇಡಣ್ಣ. ಧರ್ಮರಾಜನು ನಮಗಿಂತ ಹಿರಿಯವನು. ಆತನ ಇಷ್ಟಕ್ಕೆ ವಿರುದ್ಧವಾಗಿ ಯುದ್ಧವನ್ನು ಮಾಡುವುದು ನಮಗೆ ಅನುಚಿತ. ಏನು ಹೇಳುವೆ ಪಾಂಚಾಲಿ?
ಧರ್ಮ ಧರ್ಮ ಎಂದು ಹಂಬಲಿಸುತ್ತಾ ಕ್ಷತ್ರಿಯರ ಧರ್ಮವೇನೆಂಬುದನ್ನು ಮರೆಯುವುದು ನಿಮಗೆ ಉಚಿತವಲ್ಲವೇ ಪ್ರಾಣೇಶ್ವರ?
ಯುದ್ಧದಂತೆ ಶಾಂತಿ ರಕ್ಷಣೆಯು ಕ್ಷತ್ರಿಯರ ಕರ್ತವ್ಯ. ಪಾಂಚಾಲಿ, ಯುದ್ಧವು ಎಂತಹ ಘೋರ ಕರ್ಮವೆಂಬುದನ್ನು ನೀನು ತಿಳಿದಿಲ್ಲ. ಅಭಿಮಾನಕ್ಕೆ ನಾವು ವಶರಾಗಿ ಯುದ್ಧವನ್ನು ಪ್ರಾರಂಭಿಸಿದರೆ ಮುಂದೆ ನಮ್ಮ ಅವಿಚಾರಕ್ಕಾಗಿ ದುಃಖಿಸಬೇಕಾಗುವುದು. ಅದಕ್ಕಾಗಿಯೇ ನಾನು ಸಂಧಿಗಾಗಿ ಇಷ್ಟೊಂದು ಪ್ರಯತ್ನಿಸುತ್ತಿರುವೆನು.
ರಾಜೇಂದ್ರ, ದೌಮ್ಯನ ಸಂಧಿಗೆ ಕಳುಹಿಸಲು ಅಪಮಾನ ಹೊಂದಿದಿರಿ. ಕುಲಪುರೋಹಿತರನ್ನು ಕಳುಹಿಸಲು ಇದು ಮದುವೆ ಔತಣ ಕುಟುಂಬ ಕನಿಷ್ಠ ಪರಿಜ್ಞಾನವೂ ನಿಮಗಿಲ್ಲದೆ ಹೋಯಿತು. ಈಗ ಶ್ರೀಕೃಷ್ಣ ಪರಮಾತ್ಮನನ್ನು ಅಪಮಾನಕ್ಕೆ ಗುರಿಪಡಿಸಿದ್ರಲ್ಲ ಎನ್ನುವ ಚಿಂತೆ ನನ್ನನ್ನು ಕಾಡ ಹತ್ತಿದೆ. ಏನಿದು, ಏನೇ ಕೋಲಾಹಲ?
ಜಯ ಜಯ ಯದುಪತಿ, ಜಯ ಜಯ ಶ್ರೀಕೃಷ್ಣ.
ಅರ್ಜುನ, ನಾನಿನ್ನು ಹೊರಡುವೆನು. ಈ ಸಂಧಿಯ ಸುದ್ದಿ, ಈ ಸಂಧಿಯ ಫಲಾಫಲವನ್ನು ಕೇಳುವುದರಿಂದ ನನಗೆ ಯಾವ ಪ್ರಯೋಜನವಿಲ್ಲ.
ವಾಸುದೇವ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು.
ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು.
ನಿಮ್ಮೆಲ್ಲರಿಗೂ ಮಂಗಳವಾಗಲಿ.
ಸ್ವಾಮಿ,
ಪರಮಾತ್ಮ, ಇದೋ ವಂದಿಸುವೆನು.
ಭೀಮಸೇನ, ನಿನಗೂ ಮಂಗಳವಾಗಲಿ.
ಹೋದ ಕಾರ್ಯವೇನಾಯಿತು?
ಹೋದವರಾರು? ಕೃಷ್ಣನಲ್ಲವೇ?
ಅಂದರೆ
ಎಲ್ಲವೂ ಸಮರ್ಪಕವಾಗಿ ನಡೆಯಿತು.
ಸಂಧಿಯ ವಿಚಾರವು ನಡೆಯಿತಷ್ಟೇ?
ಓಹೋ, ನಡೆಯಿತು.
ಪಾಂಚಾಲಿ,
ಪಾಂಚಾಲಿ, ನಾನಿಲ್ಲಿರುವಂತಳೆ ಸಾಧ್ಯವಿಲ್ಲ.
ಅವರ ಇಚ್ಛೆಯಂತೆ ಅವರು ನಡೆಯಲಿ, ನನಗೆ ತೋರಿತದನ್ನು ನಾನು ಮಾಡುವೆನು.
ಸ್ವಾಮಿ, ಸ್ವಲ್ಪ ಸಮಾಧಾನರಾಗಿ ಮೊದಲು ಅಣ್ಣನ ಮಾತು ಮುಗಿಯಲಿ.
ನಿಮ್ಮಣ್ಣನ ಮಾತು ಮುಗಿದರಲ್ಲಿ ನನ್ನ ತಾಳ್ಮೆಯ ಮುಗಿಯುವುದು.
ಯದುಪತಿ, ಸಭೆಯಲ್ಲಿ ಏನು ನಡೆಯಿತು?
ಎಲ್ಲವೂ ತಕ್ಕ ರೀತಿಯಲ್ಲಿ ನಾನು ನಿರೀಕ್ಷಿಸಿದಂತೆ ನಡೆಯಿತು.
ನಾನಿನ್ನು ತಡೆಯಲಾರೆ ಬುದ್ಧಿ. ಈ ಸಂಧಿಯ ಮಾತುಗಳಿಂದ ನನಗೆ ಯಾವ ಪ್ರಯೋಜನವಿಲ್ಲ. ಅಜ್ಞಾನ ಅಪೇಕ್ಷೆಯಂತೆ 5 ಗ್ರಾಮಗಳಿಗೆ ಸಂಧಿ ಆಯಿತೆ ಕೃಷ್ಣ.
ನಾನು ಹೋಗಿದ್ದು ಅದಕ್ಕಾಗಿ ಅಲ್ಲವೇ?
ಕೃಷ್ಣ,
ಕೃಷ್ಣ, ಇದು ಪ್ರಯಾಸ ಏಕೆ?
ಈಗ ತಿಳಿಯಿತು ನಿನ್ನ
ಈಗ ತಿಳಿಯಿತು ನಿನ್ನ ಅಭಿಮಾತ. ಅಜ್ಞಾತ ವಾಸದಿಂದ ಅರ್ಜುನನು ಬಳೆ ತೊಟ್ಟನು. ಈ ಸಂಧಿಯ ಹೆಸರಿನಲ್ಲಿ ನಮ್ಮೆಲ್ಲರಿಗೂ ಬಳೆ ತೊಡಿಸಲು ಅವೇ ಎಣಿಸ್ತೀರ. ಏ ಯಾದವಾಗಿಣಿ, ಈ ಪಾಂಡುಪುತ್ರರ ಮೇಲೆ ಇಷ್ಟೊಂದು ಆಕ್ರೋಶ?
ಭೀಮಸೇನ, ನಿನಗೆ ಇಷ್ಟೊಂದು ಅಸಹನೆ ಏಕೆ? ಸ್ವಲ್ಪ ಸಾವಧಾನದಿಂದ ನನ್ನ ಮಾತನ್ನು ಪೂರ್ಣವಾಗಿ ಕೇಳು. ಇದು ನಿನಗೆ ಹೆಚ್ಚಿಗೆ ಸಂಬಂಧಿಸಿದೆ ಎಂದು ನಾನು ಹೇಳಲಿಲ್ಲವೇ?
ಸ್ವಾಭಿಮಾನ ಶೂನ್ಯದ ಸಂಧಾನದೊಡನೆ ಈ ಭೀಮನಿಗೆ ಎಂಥ ಸಂಬಂಧ
ಇರುವುದು ಅತ್ಯಂತ ನಿಕಟವಾದ ಸಂಬಂಧ ಇರುವುದು.
ಕೃಷ್ಣ, ಮುಂದೇನಾಯಿತು?
ರಾಜ್ಯಸಭೆಯಲ್ಲಿ ನಿಮ್ಮ ಸಂದೇಶವನ್ನು ತಿಳಿಸಿದನು. ಅದಕ್ಕೆ ಅವರೆಲ್ಲರೂ ಒಪ್ಪಿದರು.
ಯಾರ್ಯಾರು ಒಪ್ಪಿದ್ರಣ್ಣ?
ಯಾರು ಯಾರು ಒಪ್ಪಿದರು?
ಭೀಷ್ಮ, ದ್ರೋಣ ಮುಂತಾದವರು.
ಆ ದುರ್ಯೋಧನನ?
ಆತನೂ ಸಹ.
ಆತನೂ ಸಹ.
ನಿನ್ನ ನನಗಿಲ್ಲಿ ಕೆಲಸವಿಲ್ಲ.
ದುರ್ವಾರ್ತೆ.
ಈ ದುರ್ವರ್ತನೆ ಕೇಳಬೇಕಂದ್ರೆ ನಿನ್ನ ಇಚ್ಛೆ ಆಯಿತೆ ಕೃಷ್ಣ, ಅದನ್ನು ಸಾಧಿಸೇ ಬಿಟ್ಟೆ. ಸಹೋದರೇ, ಈಗ ನಿಮ್ಮ ಅಪೌರುಷದ ವರ್ತನೆ ಪುರಸ್ಕಾರವನ್ನು ನೀವೇ ಬಯಸ್ರಿ. ಭೀಮನು ಅದರಲ್ಲಿ ಯಾವ ಭಾಗವನ್ನು ಅಪೇಕ್ಷಿಸುವುದಿಲ್ಲ. ಯಾಗದಶಾಲಿ, ನೀನು ನಿರಾಶಳಾಗಬೇಡ. ಈ ಭೀಮನು ಬದುಕಿದ್ದರೆ ನಿನ್ನ ಸೇಡನ್ನು ತೀರಿಸೇ ಬಿಡುವೆನು.
ಭೀಮಸೇನ, ನೀನು ನಿಜವಾಗಿ ಹಿಡಿಂಬಾಪತಿಯೇ ಸರಿ. ನಿನಗಿಷ್ಟೊಂದು ಕೋಪವಿಲ್ಲದಿದ್ದರೆ ಆ ರಕ್ಕಸಿಯನ್ನಾಳುವುದು ಹೇಗೆ ಸಾಧ್ಯ? ಸ್ವಲ್ಪ ಸಾವಧಾನದಿಂದ ನನ್ನ ಮಾತನ್ನು ಪೂರ್ಣವಾಗಿ ಕೇಳು.
ಕೃಷ್ಣ, ನನ್ನನ್ನು ಸುಮ್ಮನೆ ಕಾಡಬೇಡ. ಈ ಸಂಧಿಯ ಸುದ್ದಿಯು ನನಗೊಪ್ಪದು ಒಪ್ಪದು ಒಪ್ಪಲಾಗದು.
ಭೀಮಸೇನ, ನಿನಗೆ ಒಪ್ಪುವ ವಿಷಯವೊಂದಿರುವುದು. ಆ ದುರ್ಯೋಧನನು ನಿನಗೊಂದು ಪ್ರಿಯವಾದ ಸಂದೇಶವನ್ನು ಕಳಿಸಿರುವನು.
ಏನು ದುರ್ಯೋಧನ ಸಂದೇಶ? ಹಾಗಾದರೆ ಅದು ಸಂಧಿ ಅಲ್ಲ. ಏನು ಕೃಷ್ಣ ಆ ದುರ್ಯೋಧನ ಸಂದೇಶ?
ಭೀಮಸೇನ, ಅದನ್ನು ಹೇಳುವ ಮೊದಲು ಈಗ ನನ್ನ ಬಳಿಯಲ್ಲಿ ಕೈಕಟ್ಟಿ ಕುಳಿತುಕೊಳ್ಳಬೇಕು.
ಈ ಪ್ರಯಾಸ ಏಕೆ ಕೃಷ್ಣ?
ಪರಿಹಾಸ್ಯವಲ್ಲ ಭೀಮಸೇನ, ನಿನ್ನನ್ನು ಕಂಡರೆ ಅಷ್ಟೊಂದು ಭಯ. ಎಲ್ಲಿ ಆ ನಿನ್ನ ಗದೆಯನ್ನು ಕ್ಷಣಕಾಲ ದೂರವಾಗಿಡು. ಈಗ ನನ್ನ ಬಳಿಯಲ್ಲಿ ಕೈಕಟ್ಟಿ ಕುಳಿತುಕೋ, ಆಗ ನಿನಗೆ ಆ ಸಂದೇಶವನ್ನು ತಿಳಿಸುವೆನು.
ಇದೋ ಕೃಷ್ಣ, ನಿನ್ನ ಅಪೇಕ್ಷೆಯಂತೆ ಕುಳಿತುಕೊಂಡಿರುವೆ.
ನೀನು ಕೋಪ ಮಾಡುವುದಿಲ್ಲವಷ್ಟೇ.
ಕ್ಷಣಕಾಲ ಮಾತ್ರ.
ಅದು ಆಗಲಿ.
ಹಾಗಾದರೆ ಈಗ ನೀನು ನನ್ನ ಬಂದಿ.
ಅರ್ಜುನ, ಗದೆಯನ್ನು ಸ್ವಲ್ಪ.
ಅರ್ಜುನ, ಭೀಮಸೇನ, ನಿನಗ ಆ ಸಂದೇಶವನ್ನು ಕೇಳುವ ಇಚ್ಛೆ ಇದ್ದರೆ ಅರ್ಜುನ, ಕ್ಷಣಕಾಲ ಈ ಗದೆಯನ್ನು ಹಿಡಿದಿರು.
ಕ್ಷಣಕಾಲ
ಯಾಜ್ಞಸೇನಿ, ಸಮೀಪಕ್ಕೆ ಬಾ, ನಾನು ಹೇಳದಂತೆ ಮಾಡಬೇಕು ಕಂಡೆಯಾ?
ಅಣ್ಣ, ನಿನ್ನ ಆಜ್ಞೆ ನಾನೆಂದಾದ್ರೂ ಮೀರಿರುವೇನೆ ಅಣ್ಣ?
ಹಾಗಾದರೆ ತೆಗೆದುಕೋ ಈ ಹಗ್ಗವನ್ನು. ಇದು ನನಗೊಂದು ಕಡೆ ಪುರಸ್ಕಾರ ರೂಪದಲ್ಲಿ ದೊರೆಯಿತು. ಇದರಿಂದ ನಿನ್ನ ಪತಿಯ ಕೈಗಳನ್ನು ಭದ್ರವಾಗಿ ಬಂಧಿಸು.
ಅಣ್ಣ, ಪರಿಹಾಸ್ಯ ಮಾಡುತ್ತಿರುವ್ಯಾ?
ಪರಿಹಾಸ್ಯವಲ್ಲ ಸಹೋದರಿ, ಶತ್ರುಗಳ ಹೆಡೆಮುರಿಯನ್ನು ಬಿಡಿಸುವುದರಲ್ಲಿ ನೀನು ಮಹಾಪಂಡಿತೆಯಂತೆ. ಹಾಗೆಯೇ ನಿನ್ನ ಬಂಡಗಂಡನ ಕೈಗಳನ್ನ ಕಟ್ಟಲು ಬರುವುದೋ ಇಲ್ಲವೋ ನೋಡೋಣ. ಭೀಮಸೇನ.
ಯಾಜ್ಞಸೇನಿ, ನಿಮ್ಮಣ್ಣನು ಹೇಳಿದಂತೆ ನನ್ನ ಕರಗಳನ್ನು ಬಂಧಿಸು.
ಅಬ್ಬಾ, ನನಗೀಗ ಸಮಾಧಾನವಾಯಿತು. ಈಗ ಕೇಳಿರಿ, ಎಲ್ಲರೂ ಕೇಳಿರಿ. ಧರ್ಮನಂದನ, ಕಿರೀಟಿ, ಈ ಭೀಮನನ್ನು ಬಂಧಿಸಿರುವ ಹಗ್ಗವು ಆ ದಿನ ರಾಜಸಭೆಯಲ್ಲಿ ನನ್ನ ಅಂಗಾಂಗಗಳನ್ನು ಬಂಧಿಸಲು ಅನುವಾಗಿತ್ತು.
ಪರಮಾತ್ಮ,
ಯಾರು ಯಾರು ಆ ಕಾರ್ಯವನ್ನು ಮಾಡಿದವರು?
ಯಾರು ಈ ಕಾರ್ಯವನ್ನು ಮಾಡಿದವರು?
ಮತ್ತಿನ್ನಾರು? ದುರಾಭಿಮಾನಿಯಾದ ದುರ್ಯೋಧನನು ಆಜ್ಞೆ ಮಾಡಿದನು. ದುರಾಚಾರ್ಯಾದ ಅವನ ತಮ್ಮ ದುಶ್ಯಾಸನನು ಈ ಕಾರ್ಯವನ್ನು ಮಾಡಿದನು. ಇಂತಹ ಸಾಹಸ ಅವರಿಂದಲ್ಲದೆ ಮತ್ತಾರಿಂದ ಸಾಧ್ಯ?
ಏನು ಹೇಳಿದೆ ಕೃಷ್ಣ? ಈ ಹಗ್ಗದಿಂದ ನಿನ್ನ ಬಂಧಿಸಲು ಯತ್ನಿಸಿದ ಯಾರು ಆ ದುರಾತ್ಮರು? ಹರೆ ಪರೆ ಗೈದವ ಹೊರಳವ ಹರೆ ಪರೆ ಗೈದವ, ಹರೆ ಪರೆ ಗೈದವ, ಹರೆ ಪರೆ ಗೈದವ ಹೊರಳವ ಹರೆ ಪರೆ ಗೈದವ, ಹರೆ ಪರೆ ಗೈದವ. ಪರಮಾತ್ಮ
ಭೀಮಸೇನ,
ಕೇಶವ ರೀತಿಯ ಹೇತಿಯಿಂದಲೇ ಬೇಡುವುದು, ಕೇಶವ ರೀತಿಯ ಹೇತಿಯಿಂದಲೇ ಬೇಡುವುದು, ಈ ಸಭೆಯಲ್ಲಿ ಮದಗಾತುರ ಪಡಿಸುವ ಪರಮಾತ್ಮ, ಈ ಸಭೆಯಲ್ಲಿ ಮನಗಾತುರ ಪಡಿ ಹರಿ ಪರಿ ಗೈದವ ಕರುಳವ ನರಿ ಪರಿ ಗೈದವ, ಹರಿ ಪರಿ ಗೈದವ.
ಭೀಮಸೇನ,
ಏನು ಹೇಳಿದೆ ಕೃಷ್ಣ? ಈ ಹಗ್ಗದಿಂದ ನಿನ್ನನ್ನು ಬಂಧಿಸಲು ಯತ್ನಿಸಿದ ಯಾರು ಆ ದುರಾತ್ಮರು?
ಮತ್ತಿನ್ನಾರು? ದುರಾಭಿಮಾನಿಯಾದ ದುರ್ಯೋಧನನು ಆಜ್ಞೆ ಮಾಡಿದನು. ದುರಾಚಾರ್ಯಾದ ಅವನ ತಮ್ಮ ದುಶ್ಯಾಸನನು ಈ ಕಾರ್ಯವನ್ನು ಮಾಡಿದನು. ಇಂತಹ ಸಾಹಸ ಅವರಿಂದಲ್ಲದೆ ಮತ್ತಾರಿಂದ ಸಾಧ್ಯ?
ಪಾಂಚಾಲಿ, ನನ್ನ ಕರಗಳನ್ನು ಬಿಚ್ಚು. ಈ ನೀಚ ಕೃತ್ಯದಿಂದ ದುರ್ಯೋಧನ ದುರಾಭಿಮಾನವು ಶಿಖರವನ್ನೇ ಮುಟ್ಟಿತು. ನಮ್ಮ ಪ್ರಿಯ ಬಂಧುವರ ರಾಯಭಾರಿಯನ್ನು, ಪಾಂಡವರ ರಾಯಭಾರಿಯನ್ನು ಈ ರೀತಿ ಅಪಮಾನ ಪಡಿಸಿದನೆ. ಧನಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಅಷ್ಟು ಮಾತ್ರವೇ ಅಲ್ಲ ಭೀಮಸೇನ, ದುಡುಕುತ ನುಡಿದ ದುಡುಕುತ ನುಡಿದ ಕೌರವನೋ ಹಿಡಿಂಬಾಪತಿಯೇ ಕೇಳು. ಭೀಮಸೇನ, ದುಡುಕುತ ನುಡಿದ ದುಡುಕುತ ನುಡಿದ ಕೌರವನೋ ಹಿಡಿಂಬಾಪತಿಯೇ ಕೇಳು. ಕಡೆಗೂ ಯುದ್ಧವ ಗೈವೆ ಕೊಡೆ ನಾನು ರಾಜ್ಯವ. ಭೀಮಾ,
ವಾಸುದೇವ,
ಕಡೆಗೂ ಯುದ್ಧವ ಗೈವೆ ಕೊಡೆ ನಾನು ರಾಜ್ಯವ. ಐವರಿಗೈದು ಗ್ರಾಮವ ಕೊಡೆನು, ಭೀಮನಿಗೊಂದು ಊರನ್ನು ಬಿಡೆನು.
ಓ
ಭೀಮಸೇನ,
ವಾಸುದೇವ,
ಐವರಿಗೈದು ಗ್ರಾಮವ ಕೊಡೆನು, ಭೀಮನಿಗೊಂದು ಊರನ್ನು ಬಿಡೆನು. ಕೊಡುವೆನು ರಾಜ್ಯವನ್ನೆಲ್ಲ ಮಡಿದಾಗ ಎಂದ.
ಓ ಕೃಷ್ಣ,
ಭೀಮಸೇನ,
ಕೃಷ್ಣ,
ಕೊಡುವೆನು ರಾಜ್ಯವನ್ನೆಲ್ಲ ಮಡಿದಾಗ ಎಂದ. ದುಡುಕುತ ನುಡಿದ ದುಡುಕುತ ನುಡಿದ ಕೌರವನೋ ಹಿಡಿಂಬಾಪತಿಯೇ ಕೇಳು, ಹಿಡಿಂಬಾಪತಿಯೇ ಕೇಳು, ಹಿಡಿಂಬಾಪತಿಯೇ ಕೇಳು. ಅಷ್ಟು ಮಾತ್ರವೇ ಅಲ್ಲ, ಅವನು ಸಂಧಾನಕ್ಕೆ ಕೊಟ್ಟ ಉತ್ತರವನ್ನು ಕೇಳಿರಿ. 5 ಮಾರು ಭೂಮಿಯನ್ನು ಕೊಡಲು ಅವನು ಸಮ್ಮತಿಸಲಿಲ್ಲ. ಹಾಗೇನಾದರೂ ನೀವು ಭೂಮಿಯನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಹ್ವಾನದಲ್ಲಿ, ವೀರರಥಿಕರ ಘೋಷದಲ್ಲಿ ದೊರಕುವುದಂತೆ.
ಈ ಸಂದೇಶಕ್ಕೆ ನಮಗೆ ಉಳಿದಿರುವುದು ಒಂದೇ ಉತ್ತರ, ಅದು ಯುದ್ಧ. ಎಲ್ಲವ ನಮ್ಮ ಪ್ರಯತ್ನಗಳೆಲ್ಲವನ್ನು ವಿಫಲ ಮಾಡಿ ಬಂದು ನಿಂತಿರುವುದು ಯುದ್ಧ. ಕೃಷ್ಣ, ನೀನೂ ತಿಳಿದಿರುವೆ ನಾನು ಈ ಯುದ್ಧವನ್ನು ಅಪೇಕ್ಷಿಸಿದವನಲ್ಲವನೆಂದು, ಸಂಧಿಗಾಗಿ ಸರ್ವ ಪ್ರಯತ್ನಗಳನ್ನು ಮಾಡಿದನೆಂದು.
ಧರ್ಮನಂದನ,
ಪಾಂಚಾಲಿ, ನನ್ನ ಕರಳನ್ನು ಬಿಚ್ಚು. ಧನಂಜಯ, ನನ್ನ ಕರಳನ್ನು ಬಿಚ್ಚು. ಅಗ್ರಜ, ನೀನಾದರೂ ಬಿಚ್ಚು. ಯಾರು ಬಿಚ್ಚೋದಿಲ್ಲವೇ? ಪರಮಾತ್ಮ, ಇದೋ ನಮ್ಮ ಕರು, ನೀನಾದರೂ ಬಿಚ್ಚು. ಯಾರು ಬಿಚ್ಚೋದಿಲ್ಲವೇ? ಬೇಡ, ನನ್ನ ಕರಗಳನ್ನು ನಾನೇ ಬಿಚ್ಚಿಕೊಳ್ಳುವೆ. ಓ ಎಲ್ಲಿ ನನ್ನ ಗದೆ?
ಈಗ ಕೇಳಿರೆ ಈ ಭೀಮನ ಪ್ರತಿಜ್ಞೆಯನ್ನು. ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ತಲೆಗಳನ್ನು ಕೊಟ್ಟೆಗಳನ್ನು ಕೆಳ ರಣದಾಹ ಮುಗಿಸಿಕೊಳ್ಳ್ವೆ, ರಣದಾಹ ಮುಗಿಸಿಕೊಳ್ಳ್ವೆ ವಾಸುದೇವ.
ಭೀಮಸೇನ,
ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ತಲೆಗಳನ್ನು ಕೊಟ್ಟು ಹೆಣಗಳನ್ನು ಕೆಡವಿ ರಣದಾಹ ಮುಗಿಸಿಕೊಳ್ಳ್ವೆ, ರಣದಾಹ ಮುಗಿಸಿಕೊಳ್ಳ್ವೆ ಪರಮಾತ್ಮ.
ಭೀಮಸೇನ.
ಪಾಂಡವನ ರೀತಿಯ ತೋರುಬನ ತೊಟ್ಟ ಚಂಡ ಕೌರವನ ಗುಂಡಿಗೆ ಚೀಳುತ್ತ, ಪಾಂಡವನ ರೀತಿಯ ತೋರುಬನ ತೊಟ್ಟದ ಚಂಡ ಕೌರ ಗುಂಡಿಗೆ ಕಣ್ಣು ಎಲುಬುಗಳ ತುಂಡರಿಸಿ ರಣ ಚಂಡಿಗೋತನ ಮಾಡಿಸುವೆ. ಕಣ್ಣು ಎಲುಬುಗಳ ತುಂಡರಿಸಿ ರಣ ಚಂಡಿಗ ಮಾಡಿಸುವೆ. ಬಲ ಶೋನ್ಯತೆಯ ಕುಲ ಏಡಿಗಳನ್ನು ಸೆಳೆ ತಂದು ತಲೆಗಳನ್ನು ಕೊಟ್ಟೆಗಳನ್ನು ರಣದಾಹ ಮುಗಿಸಿಕೊಳ್ಳುವೆ, ರಣದಾಹ ಮುಗಿಸಿಕೊಳ್ಳುವೆ. ಇದಕ್ಕೆ ಶ್ರೀಕೃಷ್ಣ ಪಾದವೇ ಸಾಕ್ಷಿ.